ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಸಂಭ್ರಮದ ಬಂದಾಳ್ ಗೊಲ್ಲಾಳೇಶ್ವರ ಪಲ್ಲಕ್ಕಿ ಉತ್ಸವ. ಆ, ಉತ್ತರ ಕರ್ನಾಟಕದಲ್ಲಿ ಇತಿಹಾಸ ಹೊಂದಿರುವ ಸಿಂದಗಿ ತಾಲೂಕಿನ ಬಂದಾಳ್ ಗ್ರಾಮದ ಶ್ರೀ ಗೊಲ್ಲಾಳೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಸಂಭ್ರಮದಿಂದ ಪಲ್ಲಕ್ಕಿ ಉತ್ಸವ ಮತ್ತು ಶ್ರಾವಣ ಮಾಸದ ಕೊನೆಯ ಗುರುವಾರದಂದು ಭಕ್ತರ ಹರ್ಷೋದ್ಗಾರ ನಡುವೆ ವಿಜೃಂಭಣೆಯಿಂದ ನೆರವೇರಿತು. ಗೊಲ್ಲಾಳೇಶ್ವರ ದೇವಾಲಯ ಸುತ್ತಮುತ್ತಲಿನ ಆವರಣವು ತ- ತಳಿರು ತೋರಣ, ವಿದ್ಯುತ್ ದೀಪಾಲಂಕಾರ, ಹೂ ಮಾಲೆಗಳಿಂದ ಕಂಗೊಳಿಸಿದ ದೇವಸ್ಥಾನದಿಂದ ಗ್ರಾಮದ ಮಧ್ಯಭಾಗದ ಬನ್ನಿ ಮಂಟಪದಿಂದ ಜಾತ್ರೆ ಸಡಗರ ಸಂಭ್ರಮದ ಮನೆ ಮಾಡಿತ್ತು. ಬೆಳಗ್ಗೆಯಿಂದ ರಾತ್ರಿಯವರೆಗೆ ಅಧಿಕ ಸಂಖ್ಯೆಯಲ್ಲಿ ಭಕ್ತರು ದೇವಸ್ಥಾನಕ್ಕೆ ಬಂದು ಕಾಯಿ, ಕರ್ಪೂರ, ದೀಪ ಬೆಳಗಿಸಿ ಭಕ್ತಿಪೂರ್ವಕವಾಗಿ ಪ್ರಾರ್ಥನೆ ಸಲ್ಲಿಸಿ ಪೂಜೆ ಮಾಡಿದರು. ದೇವಸ್ಥಾನದ ಅರ್ಚಕರಾದ ಶರಣಪ್ಪ ಸಂಗಪ್ಪ ದೇವರಮನಿ ಹಾಗೂ ದೇವರಮನಿ ಕುಟುಂಬಸ್ಥರು ಸೇರಿಕೊಂಡು ಶ್ರೀ ಗೊಲ್ಲಾಳೇಶ್ವರ ಗದ್ದುಗೆಗೆ ಹೂ ಹಣ್ಣುಗಳಿಂದ ಸೊಗಸಾಗಿ ಶೃಂಗರಿಸಿ ಪೂಜೆ ಸಲ್ಲಿಸಿದರು. ಗೊಲ್ಲಾಳೇಶ್ವರ ದೇವಾಲಯದಲ್ಲಿ ಶ್ರಾವಣ ಮಾಸದ ಅಂತ್ಯದವರೆಗೆ ಮಹಾರುದ್ರಾಭಿಷೇಕ, ಪೂಜೆ ಅರ್ಚನೆ ನಡೆಯಿತು. ಭಕ್ತರು ಶ್ರದ್ಧೆ ಭಕ್ತಿಯಿಂದ ಪಲ್ಲಕ್ಕಿ ಉತ್ಸವದಲ್ಲಿ ಭಾಗವಹಿಸಿದರು. ಕಾಯಿ, ಕರ್ಪೂರ, ಹೂವು ನೈವೇದ್ಯ ಅರ್ಪಿಸಿ ಭಕ್ತರು ಭಕ್ತಿಯಿಂದ ಉಪವಾಸ ಇರುವ ಮೂಲಕ ಭಕ್ತಿಯಿಂದ ಶ್ರೀ ಗೊಲ್ಲಾಳೇಶ್ವರ ದೇವರಿಗೆ ಕೈ ಮುಗಿದರು. ಗ್ರಾಮದ ಬನ್ನಿ ಮಂಟಪದ ದೇವರ ಮನೆಯವರಿಗೆ ಭಕ್ತರು ಪಲ್ಲಕ್ಕಿ ಉತ್ಸವದಲ್ಲಿ ಭಕ್ತಿಭಾವದಿಂದ ಗೊಲ್ಲಾಳೇಶ್ವರ ಪಲ್ಲಕ್ಕಿ ಬಳ ಕೆಳಗೆ ಮಲಗುವ ಮೂಲಕ ತಮ್ಮ ಹರಕೆ ತೀರಿಸಿಕೊಂಡರು. ಪಲ್ಲಕ್ಕಿ ಉತ್ಸವದಲ್ಲಿ ಗ್ರಾಮದ ಸುಮಂಗಲಿಯರು ಆರತಿ ಹಿಡಿದುಕೊಂಡು ತಮ್ಮ ಹರಕೆ ತೀರಿಸಿದರು. ಪಲ್ಲಕ್ಕಿ ಉತ್ಸವದಲ್ಲಿ ಸಂಭ್ರಮದ ಮೂಲಕ ವಾದ್ಯ ಮೇಳಗಳ ಜನಮನ ಸೂರೆಗೊಂಡವು. ಶ್ರೀ ಗೊಲ್ಲಾಳೇಶ್ವರ ದರ್ಶನಕ್ಕೆ ಸುತ್ತಮುತ್ತಲಿನ ಸರ್ವ ಭಕ್ತರು ಗ್ರಾಮಗಳಿಂದ ಆಗಮಿಸಿದರು. ಜಾತ್ರೆಯಲ್ಲಿ ಮ ಮಕ್ಕಳ ಆಟದ ಸಾಮಗ್ರಿಗಳು ಹಾಗೂ ವಿವಿಧ ಸಿಹಿ ತಿಂಡಿಗಳ ತಿನಿಸುಗಳು, ಚಿರ್ಕಿ ಘಾ ಚಿರ್ಕಿಗಾಣ, ಮನೆಗೆ ಬೇಕಾದ ಗೃಹವಸ್ತುಗಳು ಗ್ರಾಮದಲ್ಲಿ ಲಭ್ಯವಾಗಿದ್ದವು. ಬಂದಾಳ ಗ್ರಾಮದ ಭಕ್ತರು ಪಲ್ಲಕ್ಕಿ ಉತ್ಸವ ದೇವಾಲಯ ಮುಟ್ಟುವರೆಗೆ ಮುಂಜಾನೆಯಿಂದ ಭಕ್ತರು ಮೋಟಾರ್ ಸೈಕಲ್, ಎತ್ತಿನ ಬಂಡಿ, ಆಟೋ ರಿಕ್ಷಾ, ಟೆಂಪೋ, ಇತರೆ ಯಾವುದೇ ವಾಹನವು ಚಾಲನೆ ಮಾಡದೆ ಭಕ್ತಿಯಿಂದ ವಾಹನಗಳಿಗೆ ಪೂಜಿಸಿದರು. ಬಂದಾಳ ಗ್ರಾಮದ ಶ್ರೀ ಗೊಲ್ಲಾಳೇಶ್ವರ ಜಾತ್ರೆಯ ಧರ್ಮವನ್ನು ಜೋಡಿಸುವ ಕೊಂಡಿಗಳಂತೆ ತನ್ನ ಕಾರ್ಯವನ್ನು ಮಾಡುತ್ತದೆ. ಗ್ರಾಮದ ಭಕ್ತರು ಸಮಾನ ಸಮಾನವಾಗಿ ಏಕತೆಯಿಂದ ಶ್ರೀ ಗೊಲ್ಲಾಳೇಶ್ವರನ ನೆನೆಯುವ ಮೂಲಕ ಯುವಕರು ತೆಂಗಿನಕಾಯಿ ಸಿಡಿ ಕಾಯಿ ಒಡೆದರು. ಗ್ರಾಮದಲ್ಲಿ ಐದು ದಿನ ಆ, ಸಪ್ತಾಹ ಭಜನೆ ಮಾಡುವಂತೆ ಪಲ್ಲಕ್ಕಿ ಉತ್ಸವ ದೇವಣ ವಾಣಿ ನುಡಿದರು. ತದನಂತರ ಮಂಗಳಾರತಿ ಕಾರ್ಯಕ್ರಮ ಜರುಗಿತು. ಈ ವರದಿಯನ್ನು ವಿನಯ್ ಕುಮಾರ್ ಬಿ ಅಗಸರ್, ಸಿಂದಗಿ ತಾಲೂಕು, ವಿಜಯಪುರ ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ ಹಂಚಿಕೊಂಡಿದ್ದಾರೆ. ಧನ್ಯವಾದ.